ಆತ್ಮೀಯ ಅಭ್ಯರ್ಥಿಗಳೇ, ಜಿ ವಿ ಸಿ ಟ್ಯುಟೋರಿಯಲ್ಗೆ ಸ್ವಾಗತ. ಇಂದು ನಾವು ಶೈಕ್ಷಣಿಕ ಮನೋವಿಜ್ಞಾನದ ಬಗ್ಗೆ ತಿಳಿಯೋಣ. ಇಂದು ಎರಡನೇ ಶೈಕ್ಷಣಿಕ ಮನೋವಿಜ್ಞಾನದ ಬಗ್ಗೆ ಎರಡನೇ ತರಗತಿಯನ್ನು, ಅಂದರೆ ಮೊದಲಾಲೆ ಒಂದು ಕ್ಲಾಸನ್ನು ಮಾಡಿದ್ವಿ, ಮತ್ತು ಇದು ಎರಡನೇ ತರಗತಿ. ಇವತ್ತು ಸಂಪೂರ್ಣವಾಗಿ ತಿಳಿಯೋಣ. ಇನ್ನೂವರೆಗೂ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಈ ಒಂದು ಶೈಕ್ಷಣಿಕ ಮನೋವಿಜ್ಞಾನದ ವಿಡಿಯೋವನ್ನು ಪೂರ್ಣವಾಗಿ ನೋಡಿ ಅರ್ಥ ಮಾಡ್ಕೊಳ್ಳಿ. ಶೈಕ್ಷಣಿಕ ಮನೋವಿಜ್ಞಾನ ಎಂದರೇನು? ಆಪ್ಷನ್ ಎ, ವಿದ್ಯಾರ್ಥಿಗಳ ಶಾರೀರಿಕ ಬೆಳವಣಿಗೆಯನ್ನು ಅಧ್ಯಯನ ಮಾಡುವ ವಿಜ್ಞಾನ. ಆಪ್ಷನ್ ಬಿ, ಮನುಷ್ಯನ ಭಾವನಾತ್ಮಕ ಪ್ರಕ್ರಿಯೆಗಳನ್ನು ಅಧ್ಯಯನ ಮಾಡುವ ಶಾಸ್ತ್ರ. ಬೋಧನಾ ಪ್ರಕ್ರಿಯೆಯಲ್ಲಿ ವಿದ್ಯಾರ್ಥಿಗಳ ಮಾನಸಿಕ ಮತ್ತು ಜ್ಞಾನಾತ್ಮಕ ಬೆಳವಣಿಗೆಯನ್ನು ಅಧ್ಯಯನ ಮಾಡುವ ವಿಜ್ಞಾನ. ಆಪ್ಷನ್ ಡಿ, ಕೇವಲ ವಿದ್ಯಾರ್ಥಿಗಳ ಸ್ಮರಣಶಕ್ತಿಯನ್ನು ಪರೀಕ್ಷಿಸುವ ವಿಧಾನ. ಉತ್ತರವನ್ನು ನೋಡೋಣ. ಉತ್ತರ ಆಪ್ಷನ್ ಸಿ, ಬೋಧನಾ ಪ್ರಕ್ರಿಯೆಯಲ್ಲಿ ವಿದ್ಯಾರ್ಥಿಗಳ ಮಾನಸಿಕ ಮತ್ತು ಜ್ಞಾನಾತ್ಮಕ ಬೆಳವಣಿಗೆಯನ್ನು ಅಧ್ಯಯನ ಮಾಡುವಂಥ ಒಂದು ವಿಜ್ಞಾನವಾಗಿದೆ. ಶೈಕ್ಷಣಿಕ ಮನೋವಿಜ್ಞಾನ ಅಂತ ಅಂದರೆ ಏನು? ಒಂದು ಎಜುಕೇಷನ್ ಸೈಕಾಲಜಿ. ಈ ಬೋಧನೆ ಪ್ರಕ್ರಿಯೆಯಲ್ಲಿ ವಿದ್ಯಾರ್ಥಿಗಳು ಮಾನಸಿಕವಾಗಿ ಮತ್ತು ಜ್ಞಾನಾತ್ಮಕವಾಗಿ ಅವರು ಹೇಗೆ ಅಭಿವೃದ್ಧಿಯನ್ನು ಹೊಂದುತ್ತಾರೆ, ಬೆಳವಣಿಗೆಯನ್ನು ಹೊಂದುತ್ತಾರೆ ಅನ್ನೋದನ್ನು ಅಧ್ಯಯನ ಮಾಡೋದು ಒಂದು ಮಾಡುವಂತಹ ವಿಜ್ಞಾನವೇ ಶೈಕ್ಷಣಿಕ ಮನೋವಿಜ್ಞಾನ. ಎರಡನೇ ಪ್ರಶ್ನೆ ನೋಡೋಣ. ಎರಡನೇ ಪ್ರಶ್ನೆ ನೋಡೋದಕ್ಕೆ ಮುಂಚೆ ವಿವರಣೆಯನ್ನು ನೋಡೋಣ. ವಿವರಣೆ: ಶೈಕ್ಷಣಿಕ ಮನೋವಿಜ್ಞಾನ ಎನ್ನುವುದು ವಿದ್ಯಾರ್ಥಿಗಳ ಮನಸ್ಸು, ಅವರ ಕಲಿಕೆ ಮತ್ತು ಅವರ ಸ್ಮರಣೆ ಮತ್ತು ಅವರ ಪ್ರೇರಣೆ ಹಾಗೂ ಅವರ ಒಂದು ಶೈಕ್ಷಣಿಕ ಪ್ರಕ್ರಿಯೆಯ ಮನೋವಿಜ್ಞಾನ ಕುರಿತು ಅಧ್ಯಯನ ಮಾಡ್ತಕ್ಕಂಥದ್ದು. ಇದು ಕಲಿಕೆಯ ವಿವಿಧ ಮಾದರಿಗಳನ್ನು ವಿವರಿಸ್ತದೆ. ಅಂದರೆ ಅವರ ಮನಸ್ಸಾಗಲಿ, ಕಲಿಕೆ, ಸ್ಮರಣೆ, ಪ್ರೇರಣೆ, ಪ್ರೋತ್ಸಾಹ, ಹೀಗೆ ಅವರ ಪ್ರ ಸಂಪೂರ್ಣವಾದ ಶೈಕ್ಷಣಿಕ ಪ್ರಕ್ರಿಯೆಯನ್ನು ಕುರಿತು ಅಧ್ಯಯನ ಮಾಡುವಂತಹ ಮನೋವಿಜ್ಞಾನವೇ ಆಗಿದೆ. ನಂತರ ಎರಡನೇ ಪ್ರಶ್ನೆ, ಶೈಕ್ಷಣಿಕ ಮನೋವಿಜ್ಞಾನವನ್ನು ಯಾರು ಪರಿಭಾಷಿಸಿದ್ದಾರೆ? ಆಪ್ಷನ್ ಎ ಪಿಯಾಜೆ, option B Skinner, option C Crown ಮತ್ತು ಕ್ರೌನ್, ಆಪ್ಷನ್ ಡಿ ಪಾವ್ಲೋವ್. ಉತ್ತರವನ್ನು ನೋಡೋಣ ತಡ ಮಾಡದೆ. ಆಪ್ಷನ್ ಸಿ ಕ್ರೌನ್ ಮತ್ತು ಕ್ರೌನ್. ಕ್ರೌನ್ ಮತ್ತು ಕ್ರೌನ್ ಅವರು ಶೈಕ್ಷಣಿಕ ಮನೋವಿಜ್ಞಾನವನ್ನು ವಿದ್ಯಾರ್ಥಿಗಳ ಕಲಿಕೆ ಮತ್ತು ಬೋಧನಾ ವಿಧಾನಗಳನ್ನು ವೈಜ್ಞಾನಿಕ ಅಧ್ಯಯನ ಅಂತ ಹೇಳಿದ್ದಾರೆ. ಯಾರು? ಕ್ರೌನ್ ಅವರು. ಶೈಕ್ಷಣಿಕ ಮನೋವಿಜ್ಞಾನವನ್ನು ಏನಂತ ಹೇಳಿದ್ರೆ, ವಿದ್ಯಾರ್ಥಿಗಳು ಅವರು ಹೇಗೆ ಕಲಿತಾರೆ, ಅವರು ಯಾವ ವಿಧಾನದಲ್ಲಿ ಕಲಿತಾರೆ ಅನ್ನೋದನ್ನು ವೈಜ್ಞಾನಿಕವಾಗಿ ಅಧ್ಯಯನ ಮಾಡದೆ ಒಂದು ಶೈಕ್ಷಣಿಕ ಮನೋವಿಜ್ಞಾನ ಅಂತ ಹೇಳಿದ್ದಾರೆ.
ಮೂರನೇ ಪ್ರಶ್ನೆ ನೋಡೋಣ. ಶೈಕ್ಷಣಿಕ ಮನೋವಿಜ್ಞಾನದ ಪ್ರಮುಖ ಉದ್ದೇಶ ಏನು? ಈ ನಮ್ಮ ಶೈಕ್ಷಣಿಕ ಮನೋವಿಜ್ಞಾನದ ಪ್ರಮುಖ ಉದ್ದೇಶವನ್ನು ನೋಡೋಣ. ಆಪ್ಷನ್ ಎ, ವಿದ್ಯಾರ್ಥಿಗಳ ಮಾನಸಿಕ ಆರೋಗ್ಯವನ್ನು ಪರೀಕ್ಷಿಸುವುದು. ಆಪ್ಷನ್ ಬಿ, ಕಲಿಕೆಯ ವಿಧಾನಗಳು ಮತ್ತು ವಿದ್ಯಾರ್ಥಿಗಳ ಕಲಿಕೆಯ ಪ್ರಕ್ರಿಯೆಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವುದು. ಶಿಕ್ಷಕರ ವ್ಯಕ್ತಿತ್ವವನ್ನು ಪರೀಕ್ಷಿಸುವುದು. ನಂತರ ಆಪ್ಷನ್ ಡಿ, ವಿದ್ಯಾರ್ಥಿಗಳ ಬೌದ್ಧಿಕ ಮಟ್ಟವನ್ನು ಅಳೆಯುವುದು. ಉತ್ತರವನ್ನು ನೋಡೋಣ. ಕಲಿಕೆಯ ವಿಧಾನಗಳನ್ನು ಮತ್ತು ವಿದ್ಯಾರ್ಥಿಗಳ ಕಲಿಕೆಯ ಪ್ರಕ್ರಿಯೆಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವುದು. ಹೌದಲ್ವಾ? ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ನಾವು ಕಲಿಕೆ ಯಾವ ವಿಧಾನಗಳಲ್ಲಿ ಆಗ್ತದೆ, ವಿದ್ಯಾರ್ಥಿಗಳಲ್ಲಿ ಕಲಿಕೆಯ ಪ್ರಕ್ರಿಯೆ ಚೆನ್ನಾಗಿ ಅರ್ಥ ಮಾಡಿಕೊಳ್ಳೋದು. ಈ ಶೈಕ್ಷಣಿಕ ಮನೋವಿಜ್ಞಾನದ ಪ್ರಾಥಮಿಕವಾಗಿ ಕಲಿಕೆ, ಆ ಕಲಿಕೆ ಯಾವ ವಿಧಾನಗಳಲ್ಲಾಗ್ತದೆ ಮತ್ತು ಮನಸ್ಸಿಗೆ ಅಥವಾ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂಥ ಅಂಶಗಳು ಅದ್ ಅಂಶಗಳನ್ನ ಅಧ್ಯಯನ ಮಾಡಿ ಶಿಕ್ಷಣವನ್ನು ನಾವು ಹೇಗೆಲ್ಲ ಸುಧಾರಿಸಲು ಸಹಾಯ ಮಾಡುತ್ತದೆ ಅನ್ನೋದನ್ನು ತಿಳಿಸ್ತದೆ. ನಂತರ ಶೈಕ್ಷಣಿಕ ಮನೋವಿಜ್ಞಾನ ಯಾವುದಕ್ಕೆ ಸಂಬಂಧಿಸಿದೆ? ಉತ್ತರ ನೇರವಾದ ಪ್ರಶ್ನೆಯಾಗಿರೋದ್ರಿಂದ ನಿಮಗೆಲ್ಲರಿಗೂ ಗೊತ್ತಿರ್ತದೆ ಅಂದ್ಕೊಳ್ತೀನಿ. ಶೈಕ್ಷಣಿಕ ಮನೋವಿಜ್ಞಾನ ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ, ಶಿಕ್ಷಣದ ತಂತ್ರಜ್ಞಾನ. ಆಪ್ಷನ್ ಬಿ, ವಿದ್ಯಾರ್ಥಿಗಳ ಮಾನಸಿಕ ಬೆಳವಣಿಗೆ ಮತ್ತು ಕಲಿಕೆ. ಆಪ್ಷನ್ ಸಿ, ಪ್ರಾಯೋಗಿಕ ವಿಜ್ಞಾನ. ಆಪ್ಷನ್ ಡಿ, ಕೇವಲ ಶಿಕ್ಷಕರ ಕಾರ್ಯಪದ್ಧತಿ. ಉತ್ತರ ಬಿ, ವಿದ್ಯಾರ್ಥಿಗಳ ಮಾನಸಿಕ ಬೆಳವಣಿಗೆ ಮತ್ತು ಕಲಿಕೆ. ಮುಖ್ಯವಾಗಿ ನಾವು ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ವಿದ್ಯಾರ್ಥಿಗಳ ಮಾನಸಿಕ ಬೆಳವಣಿಗೆ ಮತ್ತು ಕಲಿಕೆ ಇವೆರಡು ಅಂಶಗಳು ತುಂಬ ಮುಖ್ಯವಾದವು, ಇವುಗಳಿಗೆ ಸಂಬಂಧಿಸಿದ್ದಾಗಿದೆ. ಶೈಕ್ಷಣಿಕ ಮನೋವಿಜ್ಞಾನ ವಿದ್ಯಾರ್ಥಿಗಳ ಬುದ್ಧಿಮತ್ತೆ, ಕಲಿಕೆಯ ಅವರು ಯಾವ ವಿಧಾನಗಳಲ್ಲಿ ಕಲಿತಾರೆ, ಅವರ ನೆನಪಿನ ಶಕ್ತಿ ಏನು ಮತ್ತು ಭಾವನಾತ್ಮಕವಾದ ಬೆಳವಣಿಗೆ ಹೇಗಾಗ್ತಿದೆ ಅಂತ ಅಧ್ಯಯನ ಮಾಡ್ತಕ್ಕಂಥದ್ದೇ ಒಂದು ಈ ಒಂದು ಏನು ಶೈಕ್ಷಣಿಕ ಮನೋವಿಜ್ಞಾನದ ಕ್ಕೆ ಸಂಬಂಧಿಸಿದಂಥ ಒಂದು ಪದ್ಧತಿಯಾಗಿದೆ. ಅಥವಾ ವಿದ್ಯಾರ್ಥಿಗಳ ಮಾನಸಿಕ ಬೆಳವಣಿಗೆ ಮತ್ತು ಕಲಿಕೆ ಇದು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಿಸಿದ್ದಾಗಿದೆ. ನಂತರ ಶೈಕ್ಷಣಿಕ ಮನೋವಿಜ್ಞಾನವು ಯಾವ ವೈಶಿಷ್ಟ್ಯವನ್ನು ಹೊಂದಿದೆ? ಇದು ಖಂಡಿತವಾದ ನಿಯಮಗಳನ್ನು ಹೊಂದಿದೆ. ಬಿ, ಇದು ವ್ಯಕ್ತಿಗತ ಮತ್ತು ಸಾಂಸ್ಥಿಕ ಶೈಕ್ಷಣಿಕ ಸಮಸ್ಯೆಗಳ ಅಧ್ಯಯನ ಮಾಡ್ತದೆ. ಇದು ಕೇವಲ ಸಮಾನ ಮನೋವೃತ್ತಿಯ ವಿದ್ಯಾರ್ಥಿಗಳಿಗೆ ಮಾತ್ರ ಅನ್ವಯಿಸುತ್ತದೆ. ಇದು ಬೋಧನೆಗೆ ಸಂಬಂಧಿಸುವುದಿಲ್ಲ. ಹಾಗಾದರೆ ಉತ್ತರವನ್ನು ನೋಡೋಣ. ಇದು ವ್ಯಕ್ತಿಗತ ಮತ್ತು ಸಾಂಸ್ಥಿಕ ಶೈಕ್ಷಣಿಕ ಸಮಸ್ಯೆಗಳ ಅಧ್ಯಯನ ಮಾಡ್ತದೆ. ಶೈಕ್ಷಣಿಕ ಮನೋವಿಜ್ಞಾನ ನೇರವಾಗಿ ವಿದ್ಯಾರ್ಥಿಗಳ ವ್ಯಕ್ತಿಗತ ಮತ್ತು ಗುಂಪಿಗೆ ಸಂಬಂಧಿಸಿದಂತಹ ಕಲಿಕೆ, ಅವರ ಸಮಸ್ಯೆಗಳನ್ನು ಕುರಿತು ಕಲಿಕೆ ಹೇಗಾಗ್ತದೆ, ಅವರ ಸಮಸ್ಯೆಗಳೇನು ಏನು ಅಂತ ಅಧ್ಯಯನ ಮಾಡಿ ಪರಿಹಾರವನ್ನು ಒದಗಿಸ್ತದೆ. ಅಂದರೆ ಇದು ವ್ಯಕ್ತಿಗತ ಮತ್ತು ಸಾಂಸ್ಥಿಕವಾಗಿ ಶೈಕ್ಷಣಿಕ ಸಮಸ್ಯೆಗಳನ್ನು ಕುರಿತು ಅಧ್ಯಯನ ಮಾಡುವಂಥದ್ದಾಗಿದೆ.
ನಂತರದ ಪ್ರಶ್ನೆ, ಶೈಕ್ಷಣಿಕ ಮನೋವಿಜ್ಞಾನವು ಎಂತಹ ಶಾಖೆಗೆ ಸೇರಿದೆ? ಒಂದು ಆಪ್ಷನ್ ಎ ಭೌತಶಾಸ್ತ್ರ, ಆಪ್ಷನ್ ಬಿ ಸಮೂಹಶಾಸ್ತ್ರ, ಆಪ್ಷನ್ ಸಿ ಮನೋವಿಜ್ಞಾನ, ಆಪ್ಷನ್ ಡಿ ರಾಜಕೀಯ ಶಾಸ್ತ್ರ. ನಿಮಗೆಲ್ಲ ಗೊತ್ತಿರ್ತಿದ್ದಂಗೆ ಆ ಉತ್ತರ ಸಿ ಮನೋವಿಜ್ಞಾನ. ಶೈಕ್ಷಣಿಕ ಮನೋವಿಜ್ಞಾನ ಅಂದರೆ ಮನೋವಿಜ್ಞಾನ ಸೈಕಾಲಜಿ ಶಾ ಮನೋವಿಜ್ಞಾನ ಶಾಸ್ತ್ರದ ಒಂದು ಪ್ರಮುಖ ಶಾಖೆಯಾಗಿದ್ದು, ಇದು ಶಿಕ್ಷಣದ ಪ್ರಕ್ರಿಯೆಯನ್ನು ವೈಜ್ಞಾನಿಕ ದೃಷ್ಟಿಯಿಂದ ಅಧ್ಯಯನ ಮಾಡ್ತಕ್ಕಂಥದ್ದು. ಅಂದರೆ ಮನೋವಿಜ್ಞಾನದ ಶಾಖೆಯಲ್ಲಿ ಶೈಕ್ಷಣಿಕವನ್ನು ಅಥವಾ ಶಿಕ್ಷಣವನ್ನು ವೈಜ್ಞಾನಿಕ ದೃಷ್ಟಿಯಲ್ಲಿ ಅಧ್ಯಯನ ಮಾಡೋದೇ ಶೈಕ್ಷಣಿಕ ಮನೋವಿಜ್ಞಾನ. ನಂತರದ ಪ್ರಶ್ನೆ ನೋಡೋಣ. ಶೈಕ್ಷಣಿಕ ಮನೋವಿಜ್ಞಾನ ಯಾವ ಘಟಕದ ಮೇಲೆ ಹೆಚ್ಚು ಕೇಂದ್ರೀಕರಿಸುತ್ತದೆ? ಆಪ್ಷನ್ ಎ ಶಿಕ್ಷರ ಶಿಕ್ಷಕರ ಬೋಧನಾ ಶೈಲಿ, ಆಪ್ಷನ್ ಬಿ ಪಠ್ಯಕ್ರಮದ ವಿನ್ಯಾಸ, ಆಪ್ಷನ್ ಸಿ ವಿದ್ಯಾರ್ಥಿಯ ಕಲಿಕೆಯ ಶೈಲಿ ಮತ್ತು ಬುದ್ಧಿಮತ್ತೆ, ಆಪ್ಷನ್ ಡಿ ಶಾಲಾ ಆಡಳಿತ ವ್ಯವಸ್ಥೆ. ಉತ್ತರವನ್ನು ನೋಡೋಣ. ಉತ್ತರ ಸಿ ವಿದ್ಯಾರ್ಥಿಯ ಕಲಿಕೆಯ ಶೈ ಶೈಲಿ ಮತ್ತು ಬುದ್ಧಿಮತ್ತೆ. ವಿವರಣೆ: ಶೈಕ್ಷಣಿಕ ಮನೋವಿಜ್ಞಾನವು ವಿದ್ಯಾರ್ಥಿಯ ಬುದ್ಧಿಮತ್ತೆ ಮತ್ತು ಕಲಿಕೆಯ ಶೈಲಿ ಮತ್ತು ಅವನ ಮನೋವೈಜ್ಞಾನಿಕ ಬೆಳವಣಿಗೆ ಮೇಲೆ ಹೆಚ್ಚು ಗಮನವನ್ನು ಕೊಡುತ್ತದೆ. ಮುಂದಿನ ಪ್ರಶ್ನೆ, ಶೈಕ್ಷಣಿಕ ಮನೋವಿಜ್ಞಾನವು ಯಾವ ಭಾಗಗಳಲ್ಲಿ ಉಪಯುಕ್ತ? ಕೇವಲ ಪ್ರಾಥಮಿಕ ಶಿಕ್ಷಣದಲ್ಲಿ, ಕೇವಲ ಪ್ರೌಢಶಾಲಾ ಶಿಕ್ಷಣದಲ್ಲಿ, ಎಲ್ಲ ಶಿಕ್ಷಣ ಹಂತಗಳಲ್ಲಿಯೂ ಅಥವಾ ಕೇವಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ? ಅಂದರೆ ಶೈಕ್ಷಣಿಕ ಮನೋವಿಜ್ಞಾನ ಈ ನಾಲ್ಕು ವಿಭಾಗಗಳಲ್ಲಿ ಯಾವ ಒಂದು ಭಾಗಗಳಲ್ಲಿ ಉಪಯುಕ್ತವಾಗಿದೆ ನೋಡೋಣ. ಉತ್ತರ ಸಿ ಎಲ್ಲ ಶಿಕ್ಷಣ ಹಂತಗಳಲ್ಲಿಯೂ. ಏಕೆಂದರೆ ಶೈಕ್ಷಣಿಕ ಮನೋವಿಜ್ಞಾನವು ಕೇವಲ ಪ್ರಾಥಮಿಕ ಅಥವಾ ಪ್ರೌಢಶಾಲೆಗೆ ಸೀಮಿತವಾಗಿರಲ್ಲ, ಅದು ಎಲ್ಲ ಹಂತದ ಶಿಕ್ಷಣಕ್ಕೆ ಅನ್ವಯಿಸ್ತದೆ. ಜೊತೆಗೆ ವಯಸ್ಕ ಶಿಕ್ಷಣಕ್ಕೂ ಸಹ ಅನ್ವಯಿಸ್ತದೆ. ಯಾವುದೇ ಒಬ್ಬ ವ್ಯಕ್ತಿ ಶಿಕ್ಷಣವನ್ನು ಕಲಿತದನೆಂದರೆ ಅವನ ಕಲಿಕೆ, ಕಲಿಕೆಯ ವಿಧಾನ, ಮಾನಸಿಕ ಮಟ್ಟ, ಬುದ್ಧಿಮಟ್ಟ ಎಲ್ಲದನ್ನೂ ಅಳೆಯುವುದು ನಮ್ಮ ಈ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ. ಹಾಗಾಗಿ ಇದು ಎಲ್ಲ ಶಿಕ್ಷಣ ಹಂತಗಳಲ್ಲಿಯೂ ಸಂಬಂಧಿಸಿದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಆಂತರಿಕ ಪ್ರೇರಣೆ ಎಂದರೇನು? ಇಂಟ್ರಿನ್ಸಿಕ್ ಮೋಟಿವೇಶನ್ ಎಂದರೇನು? ಆಪ್ಷನ್ ಎ ಬಹುಮಾನ ಪಡೆದು ಕಲಿಯುವ ಪ್ರಕ್ರಿಯೆ, ಆಪ್ಷನ್ ಬಿ ಶಿಕ್ಷಕರ ಪ್ರಭಾವದಿಂದ ಕಲಿಯುವ ಶಕ್ತಿ, ಆಪ್ಷನ್ ಸಿ ವ್ಯಕ್ತಿಯ ಒಳಗಿನ ಆಸಕ್ತಿ ಮತ್ತು ಉತ್ಸಾಹದಿಂದ ಕಲಿಯುವ ಶಕ್ತಿ, ಆಪ್ಷನ್ ಡಿ ಬಾಹ್ಯ ಒತ್ತಡದಿಂದ ಕಲಿಯುವ ಶಕ್ತಿ. ಉತ್ತರ ಆಪ್ಷನ್ ಸಿ ವ್ಯಕ್ತಿಯ ಒಳಗಿನ ಆಸಕ್ತಿ ಮತ್ತು ಉತ್ಸಾಹದಿಂದ ಕಲಿಯುವಂತಹ ಶಕ್ತಿಯಾಗಿದೆ. ಆಂತರಿಕ ಪ್ರೇರಣೆ ಇಂಟ್ರಿನ್ಸಿಕ್ ಮೋಟಿವೇಶನ್ ಅಂದರೆ ಹೇಳುತ್ತದೆ, ಬಹುಮಾನ ಅಥವಾ ಶಿಕ್ಷಕರ ಒತ್ತಡವಿಲ್ಲದೆ ವಿದ್ಯಾರ್ಥಿಯು ತನ್ನಷ್ಟಕ್ಕೆ ತಾನೇ ತನ್ನ ಸ್ವಂತ ಆಸಕ್ತಿ ಮತ್ತು ಉತ್ಸಾಹದಿಂದ ಕಲಿಯುವಂತಹ ಶಕ್ತಿ, that is intrinsic motivation. ಆಂತರಿಕವಾಗಿ ತನ್ನಷ್ಟಕ್ಕೆ ತಾನೇ ಪ್ರೇರಣೆಗೊಳ್ಳುವುದು, ಕಲಿಯುವಂತೆ ಪ್ರೇರಣೆಗೊಳ್ಳುವುದಕ್ಕೆ. ನಂತರದ ಪ್ರಶ್ನೆ, ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಸಾಮಾಜಿಕ ಕಲಿಕೆ ಎಂದರೇನು? ಸೋಷಿಯಲ್ ಲರ್ನಿಂಗ್ ಎಂದರೇನು?
ನೋಡಿ, ಜ ಆಪ್ಷನ್ ಎ ಜನರೊಂದಿಗೆ ಕುಳಿತು ಓದುವುದು ಸೋಷಿಯಲ್ ಲರ್ನಿಂಗಾ, ಆಪ್ಷನ್ ಬಿ ಗುಂಪಿನಲ್ಲಿ ಚರ್ಚೆ ಮಾಡುವುದು ಸೋಷಿಯಲ್ ಲರ್ನಿಂಗಾ, ಆಪ್ಷನ್ ಸಿ ಪರಸ್ಪರ ಅನುಭವದಿಂದ ಕಲಿಯುವುದೋ, ಅಥವಾ ಆಪ್ಷನ್ ಡಿ ಶಿಕ್ಷಕರಿಂದ ಕಲಿಯುವುದು ಮಾತ್ರನಾ? ಉತ್ತರ ಸಿ ಪರಸ್ಪರ ಅನುಭವದಿಂದ ಕಲಿಯುವುದು. ಸೋಷಿಯಲ್ನೆಸ್ ಅಂದ್ರೆ ಪರಸ್ಪರವಾಗಿ ಅನ್ಯೋನ್ಯವಾಗಿ ಅನುಭವ ಪಡ್ಕೊಳ್ಳೋದು, that is social learning. ಅಂದರೆ ಸಾಮಾಜಿಕ ಕಲಿಕಾ ಸಿದ್ಧಾಂತ, ಸೋಷಿಯಲ್ ಲರ್ನಿಂಗ್ ಥಿಯರಿ ಪ್ರಕಾರ ಮಕ್ಕಳು ಇತರರನ್ನ ನೋಡುತ್ತಾ ಅವ್ರನ್ನ ಅನುಕರಿಸ್ತಾ ಕಲಿತಾರೆ. ಸಮಾಜದಲ್ಲಿ ನಾವು ಅಷ್ಟೇ, ಒಬ್ಬ ಶಿಕ್ಷಕರನ್ನಾಗಿರ್ಬೋದು ಅಥವಾ ಇನ್ನೊಬ್ಬರನ್ನಾಗಿರ್ಬೋದು, ಅವ್ರನ್ನ ನೋಡ್ತಾ ಅವ್ರನ್ನ ಅನುಕರಣೆ ಮಾಡ್ತಾ ಕಲಿತೀವಿ. ಇದನ್ನು ಬಾಂಡೂರ ಅವರು ಪ್ರತಿಪಾದಿಸಿದ್ದಾರೆ. ನಂತರ ಹನ್ನೊಂದನೇ ಪ್ರಶ್ನೆ ನೋಡೋಣ. ಶೈಕ್ಷಣಿಕ ಮನೋವಿಜ್ಞಾನ ಯಾವ ವಿದ್ಯಾಶಾಖೆಗೆ ಸೇರಿದೆ? ಇದು ಆಲ್ರೆಡಿ ಬಂದಿದೆ, ಮನೋವಿಜ್ಞಾನ ಶಾಖೆಗೆ. ನಂತರ ಮನೋವಿಜ್ಞಾನವು ಶೈಕ್ಷಣಿಕ ಮನೋವಿಜ್ಞಾನವು ಮನೋವಿಜ್ಞಾನ ಶಾಸ್ತ್ರದ ಒಂದು ಶಾಖೆಯಾಗಿದ್ದು ಇದು ಶಿಕ್ಷಣದ ಪ್ರಕ್ರಿಯೆಯನ್ನು ವೈಜ್ಞಾನಿಕವಾಗಿ ಅಧ್ಯಯನ ಮಾಡ್ತದೆ. ಅನ್ ಶೈಕ್ಷಣಿಕ ಮನೋವಿಜ್ಞಾನ ಮುಖ್ಯವಾಗಿ ವ್ಯಾ ಯಾವ ವಿಷಯದ ಮೇಲೆ ಗಮನಹರಿಸ್ತದೆ? ಶಿಕ್ಷಕರ ಶಿಕ್ಷಣ ವಿಧಾನ, ವಿದ್ಯಾರ್ಥಿಗಳ ಕಲಿಕೆ ಮತ್ತು ಬೆಳವಣಿಗೆ, ಪಠ್ಯಕ್ರಮದ ವಿನ್ಯಾಸ, ಶಾಲಾ ನಿರ್ವಹಣೆ. ಯಾವುದು ನೋಡೋಣ. ಉತ್ತರ ಬಿ ವಿದ್ಯಾರ್ಥಿಗಳ ಕಲಿಕೆ ಮತ್ತು ಬೆಳವಣಿಗೆ. ಶೈಕ್ಷಣಿಕ ಮನೋವಿಜ್ಞಾನ ಅಂದರೆ ವಿದ್ಯಾರ್ಥಿಗಳು ಹೇಗೆ ಕಲಿತಾರೆ, ಏನನ್ನು ಕಲಿತಾರೆ, ಅವರ ಮಾನಸಿಕ ಮಟ್ಟ ಏನು, ಭಾವನಾತ್ಮಕ ಮಟ್ಟ ಏನು, ಅವರು ಜ್ಞಾನಾತ್ಮಕವಾಗಿ ಹೇಗೆ ಬೆಳವಣಿಗೆಯನ್ನು ಹೊಂದುತ್ತಾರೆ, ಅಧ್ಯಯನ ಮಾಡ್ತಾರೆ ಅಂತಂದ ಅಧ್ಯಯನ ಮಾಡೋದೇ ಶೈಕ್ಷಣಿಕ ಮನೋವಿಜ್ಞಾನ. ಅಂದರೆ ವಿದ್ಯಾರ್ಥಿಗಳ ಅವರ ಕಲಿಕೆ ಹೇಗೆ ಮತ್ತು ಅವರ ಕಲಿತಂಥದ್ದು ಜ್ಞಾನಾತ್ಮಕ ಅಥವಾ ಭಾವನಾತ್ಮಕ ಬೆಳವಣಿಗೆ ಹೇಗಾಗ್ತದೆ ಅಂತಂದು ತಿಳ್ಕೊಳ್ಳೋದು. ಶೈಕ್ಷಣಿಕ ಮನೋವಿಜ್ಞಾನವನ್ನು ಏಕೆ ಶೈಕ್ಷಣಿಕ ವಿಜ್ಞಾನ ಎಂದು ಕರೆಯುತ್ತಾರೆ? ನೋಡಿ ಎಷ್ಟು ಚೆನ್ನಾಗಿದೆ ಪ್ರಶ್ನೆ ಇದು. ಇದು ಶಿಕ್ಷಣದ ಸೈದ್ಧಾಂತಿಕ ಅಭ್ಯಾಸವನ್ನು ಮಾತ್ರ ಒಳಗೊಂಡಿದೆ. ಇದು ವಿದ್ಯಾರ್ಥಿಗಳ ಬೌದ್ಧಿಕ ಬೆಳವಣಿಗೆಯನ್ನು ಮಾತ್ರ ಪರೀಕ್ಷಿಸುತ್ತದೆ. ಇದು ಮಾನವನ ವೈಖರಿಯನ್ನು ಅಧ್ಯಯನ ಮಾಡುವುದು ಮತ್ತು ಶೈಕ್ಷಣಿಕ ಪ್ರಕ್ರಿಯೆಗೆ ಅನ್ವಯಿಸ್ತದೆ. ಇದು ಕೇವಲ ಶಾಲಾ ಶಿಕ್ಷಕರಿಗೆ ಅನ್ವಯಿಸ್ತದೆ. ಉತ್ತರವನ್ನು ನೋಡೋಣ. ಇದು ಮಾನವ ವೈಖರಿಯನ್ನು ಅಧ್ಯಯನ ಮಾಡುವುದು ಮತ್ತು ಶೈಕ್ಷಣಿಕ ಪ್ರಕ್ರಿಯೆಗೆ ಅನ್ವಯಿಸುವುದು. ಈ ಶೈಕ್ಷಣಿಕ ಮನೋವಿಜ್ಞಾನ ವಿದ್ಯಾರ್ಥಿಗಳ ಕಲಿಕೆ, ಬೋಧನಾ ವಿಧಾನ ಮತ್ತು ಮಾನವನ ಸಂವಹನ ಕುರಿತು ವೈಜ್ಞಾನಿಕವಾಗಿ ಅಧ್ಯಯನ ಮಾಡ್ತದೆ. ಅದು ಏನು ಕಲಿಕೆ, ಆ ಒಂದು ಕಲಿಕೆ ಹೇಗಾಗ್ತಿದೆ ಮತ್ತು ಅವನ ಬೋಧನೆಯ ವಿಧಾನ, ಯಾವ ವಿಧಾನದಲ್ಲಿ ಬೋಧನೆ ಮಾಡ್ತಾನೆ, ಅವನ ಕಲಿಕೆ ಹೇಗಾಗ್ತದೆ ಮತ್ತು ಮಾನವರು ಕಲಿಕೆ ಮತ್ತು ಬೋಧನೆಯ ನಡುವೆ ಮಾನವ ಸಂವಹನ ಹೇಗೆ ಮಾಡ್ತಾರೆ ಅನ್ನೋದನ್ನ ವೈಜ್ಞಾನಿಕವಾಗಿ ಅಧ್ಯಯನ ಮಾಡ್ತಕ್ಕಂಥದ್ದು. ಈ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಯಾವ ಒಂದು ಅಂಶ ಪ್ರಮುಖವಾಗಿರ್ತದೆ? ಶಿಕ್ಷಕರ ಶಿಕ್ಷಣ ಪದ್ಧತಿ ಪ್ರಮುಖವಾಗಿರ್ತದ ಅಥವಾ ಅದೊಂದು ಮಾತ್ರನ? ವಿದ್ಯಾರ್ಥಿಗಳ ವೈಯಕ್ತಿಕ ಮತ್ತು ಸಾಮಾಜಿಕ ಬೆಳವಣಿಗೆನ ಅಥವಾ ಶಿಕ್ಷಣದ ಆರ್ಥಿಕ ಅಂಶನ, ಕೇವಲ ಪರೀಕ್ಷಾ ಫಲಿತಾಂಶ? ಉತ್ತರ ವಿದ್ಯಾರ್ಥಿಗಳ ವೈಯಕ್ತಿಕ ಮತ್ತು ಸಾಮಾಜಿಕ ಬೆಳವಣಿಗೆ. ಶೈಕ್ಷಣಿಕ ಮನೋವಿಜ್ಞಾನವು ವಿದ್ಯಾರ್ಥಿಯ ವೈಯಕ್ತಿಕವಾಗಿ ಮತ್ತು ಭಾವನಾತ್ಮಕವಾಗಿ ಮತ್ತು ಸಾಮಾಜಿಕ ಬೆಳವಣಿಗೆಯ ಮೇಲೆ ಪರಿಣಾಮ ಬೀರ್ತದೆ.
ನಂತರ ಈ ಶೈಕ್ಷಣಿಕ ಮನೋವಿಜ್ಞಾನ ಎಂಬ ಶಬ್ದವನ್ನು ಮೊಟ್ಟ ಮೊದಲು ಯಾರು ಬಳಸ್ತಾರೆ ನೋಡೋಣ. ವಿಗೋಟ್ಸ್ಕಿ, ಇ ಎಲ್ ಥಾರ್ನ್ಡೈಕ್, ಪಿಯಾಜೆ, ಸ್ಕಿನ್ನರ್. ಶೈಕ್ಷಣಿಕ ಮನೋವಿಜ್ಞಾನ ಎನ್ನುವ ಪದವನ್ನು, ಶಬ್ದವನ್ನು ಮೊಟ್ಟ ಮೊದಲು ಯಾರು ಬಳಸ್ತಾರೆ? ಉತ್ತರ ಇ ಎಲ್ ಥಾರ್ನ್ಡೈಕ್. ಥಾರ್ನ್ಡೈಕ್ ಅಥವಾ ಇ ಎಲ್ ಥಾರ್ನ್ಡೈಕ್ ಶೈಕ್ಷಣಿಕ ಮನೋವಿಜ್ಞಾನವನ್ನು ಪ್ರಥಮ ಬಾರಿಗೆ ಪ್ರತ್ಯೇಕ ವಿದ್ಯಾಶಾಖೆಯಾಗಿ ಅಭಿವೃದ್ಧಿಪಡಿಸ್ತಾರೆ. ಯಾರು? ಥಾರ್ನ್ಡೈಕ್ ಅವರು. ಶೈಕ್ಷಣಿಕ ಮನೋವಿಜ್ಞಾನ ಯಾವುದನ್ನು ಅಧ್ಯಯನ ಮಾಡುತ್ತದೆ? ಜನರ ಸಾಮಾಜಿಕ ಜೀವನವನ್ನು ಅಧ್ಯಯನ ಮಾಡ್ತದ, ಮಕ್ಕಳ ಶಿಕ್ಷಣ ಮತ್ತು ಅವರ ಕಲಿಕೆ ಪ್ರಕ್ರಿಯೆಯನ್ನು ಅಧ್ಯಯನ ಮಾಡ್ತದ, ಪ್ರಾಣಿ ಮನೋವಿಜ್ಞಾನವನ್ನು ಅಧ್ಯಯನ ಮಾಡ್ತದೆ, ಕೇವಲ ಬೋಧನಾ ವಿಧಾನಗಳನ್ನು ಅಧ್ಯಯನ ಮಾಡ್ತದ? ಉತ್ತರ ಆಪ್ಷನ್ ಬಿ, ಮಕ್ಕಳ ಶಿಕ್ಷಣ ಮತ್ತು ಅವರ ಕಲಿಕೆಗೆ ಸಂಬಂಧಿಸಿದ ಪ್ರಕ್ರಿಯೆ. ಶೈಕ್ಷಣಿಕ ಮನೋವಿಜ್ಞಾನ ವಿದ್ಯಾರ್ಥಿಗಳ ಕಲಿಕೆ, ಬೋಧನಾ ವಿಧಾನಗಳು ಮತ್ತು ಅವರ ಮಾನಸಿಕ ಬೆಳವಣಿಗೆಯನ್ನು ಕುರಿತು ಅಧ್ಯಯನ ಮಾಡ್ತದೆ. ಮುಂದಿನ ಪ್ರಶ್ನೆ, ಪಿಯಾಜೆ ಅವರ ಪ್ರಕಾರ ಮಕ್ಕಳ ಬುದ್ಧಿಮತ್ತೆ ಬೆಳವಣಿಗೆಯ ಹಂತಗಳೆಷ್ಟು? ಎರಡು, ಮೂರು, ನಾಲ್ಕು, ಐದು. ಪಿಯಾಜೆ ಅವರ ಪ್ರಕಾರ ಮಕ್ಕಳ ಬುದ್ಧಿಮತ್ತೆ ಬೆಳವಣಿಗೆಯ ಹಂತಗಳು ಎಷ್ಟು? ಉತ್ತರ ನಾಲ್ಕು. ಪಿಯಾಜೆ ಅವರ ಪ್ರಕಾರ ಮಕ್ಕಳ ಬುದ್ಧಿಮತ್ತೆ ಬೆಳವಣಿಗೆಯ ಹಂತಗಳು ಈ ಕೆಳಗಿನವು ಕೆಳಗಿನವು. ಒಂದನೇದು ಸಂವೇದನಾ ಗತಿಯ ಹಂತ. ಇದು ಜೀರೋ ಹುಟ್ಟಿ ಮಗು ಹುಟ್ಟಿದಾಗ ಅಂದರೆ ಝೀರೋ ಗರ್ಭದಿಂದಿರ್ಬೋದು, ಹುಟ್ಟಿದಾಗಿನಿಂದಿರ್ಬೋದು, ಗರ್ಭದಿಂದ ಅಥವಾ ಎರಡು ವರ್ಷದವರೆಗೆ. ನಂತರ ಪೂರ್ವ ಸಂವಹನ ಹಂತ, ಎರಡು ವರ್ಷದಿಂದ ಏಳು ವರ್ಷದ ಮಗುವಿನ ಒಂದು ಹಂತವನ್ನು ಪೂರ್ವ ಸಂವಹನ ಅಂತ ಕರಿತೀವಿ. ನಂತರ ಸಂಗ್ರಹಾತ್ಮಕ ಚಿಂತನೆ ಹಂತ, ಏಳು ವರ್ಷದಿಂದ ಹನ್ನೊಂದು ವರ್ಷದ ಮಗುವಿಗೆ ಇದು ಸಂಗ್ರಹಾತ್ಮಕ ಚಿಂತನೆ ಮಗು ಹಂತ ಅಂತ ಕರಿತೀವಿ. ಹನ್ನೊಂದು ವರ್ಷಗಳ ಮೇಲ್ಪಟ್ಟ ಎಬ್ರಾಸ್ಟ್ರಾಕ್ ಚಿಂತನೆ ಹಂತ, ಹನ್ನೊಂದು ವರ್ಷಗಳ ಮೇಲ್ಪಟ್ಟ ಹಂತ. ನಂತರ zone of proximal development Z P D ಸಿದ್ಧಾಂತವನ್ನು ಯಾರು ನೀಡಿದರು? ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಸಿದ್ಧಾಂತವನ್ನು ಯಾರು ನೀಡಿದರು? ಬಾಂಡೂರಾ, ವಿಗೋಟ್ಸ್ಕಿ, ಪಿಯಾಜೆ, ಥಾರ್ನ್ಡೈಕ್. ಉತ್ತರ ವಿಗೋಟ್ಸ್ಕಿ. ಈ ವಿಗೋಟ್ಸ್ಕಿ ಅವರ ಝಡ್ ಪಿ ಡಿ ಸಿದ್ಧಾಂತ ಪ್ರಕಾರ zone of proximal development zone of proximal development ಸಿದ್ಧಾಂತದ ಪ್ರಕಾರ ವಿದ್ಯಾರ್ಥಿಗಳು ತಮ್ಮ ಸ್ವಂತ ಪ್ರಯತ್ನದಿಂದ ಕಲಿಯಬಹುದಾದಂಥ ಮಟ್ಟ ಮತ್ತು ಗುರು ಅಥವಾ ಸಹಪಾಠಿಗಳ ನೆರವಿನಿಂದ ಕಲಿಯಬಹುದಾದಂಥ ಮಟ್ಟದ ನಡುವಿನ ಅಂತರವನ್ನು ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಅಂತ ಕರೀತಾರೆ. ಸಾಮಾಜಿಕ ಕಲಿಕಾ ಸಿದ್ಧಾಂತವನ್ನು ಅಂದರೆ ಸೋಷಿಯಲ್ ಲರ್ನಿಂಗ್ ಥಿಯರಿಯನ್ನು ಯಾರು ಪ್ರಸ್ತಾಪಿಸ್ತಾರೆ? ಬಾಂಡೂರಾ, ಪಾವ್ಲೋ, ಸ್ಕಿನ್ನರ್, ಪಿಯಾಜೆ. ಯಾರು? ಬಾಂಡೂರಾ. ಬಾಂಡೂರಾ ಅವರ ಸಾಮಾಜಿಕ ಕಲಿಕೆ ಸಿದ್ಧಾಂತ ಪ್ರಕಾರ ಮಕ್ಕಳು ಇತರರನ್ನು ನೋಡುತ್ತಾ ಅನುಕರಿಸುತ್ತಾ ಕಲಿಯುತ್ತಾರೆ.
ಮುಂದಿನ ಪ್ರಶ್ನೆ, ಮಲ್ಟಿಪಲ್ ಇಂಟೆಲಿಜೆನ್ಸ್ ಥಿಯರಿ, ಬಹುಮುಖ ಬುದ್ಧಿಮತ್ತೆ ಸಿದ್ಧಾಂತ ಯಾರು ಪ್ರಸ್ತಾಪಿಸ್ತಾರೆ? ಮಲ್ಟಿಪಲ್ ಇಂಟೆಲಿಜೆನ್ಸ್ ಥಿಯರಿಯನ್ನು ಪ್ರಸ್ತಾಪಿಸಿದವರು ಯಾರು? ಹಾರ್ವರ್ಡ್ ಗಾರ್ಡ್ನರ್, ಪಿಯಾಜೆ, ವಿಗೋಟ್ಸ್ಕಿ, ಸಿನ್ ಸ್ಕಿನ್ನರ್. ಉತ್ತರ ಹಾರ್ವರ್ಡ್ ಗಾರ್ಡ್ನರ್. ಹಾರ್ವರ್ಡ್ ಗಾರ್ಡ್ನರ್ ಪ್ರಕಾರ ಬುದ್ಧಿಮತ್ತೆಯ ಹಲವು ಮಾದರಿಗಳಿವೆ. ಅವು ಯಾವಪ್ಪ ಅಂದರೆ ಭಾಷಾ ಮುದ್ ಬುದ್ಧಿಮತ್ತೆ ಅಂದರೆ ಲಿಂಗ್ವಿಸ್ಟಿಕ್ ಇಂಟೆಲಿಜೆನ್ಸ್, ಗಣಿತೀಯ ತಾರ್ಕಿಕ ಬುದ್ಧಿಮತ್ತೆ ಲಾಜಿಕಲ್ ಮ್ಯಾಥಮೆಟಿಕಲ್ ಇಂಟೆಲಿಜೆನ್ಸ್, ದೃಶ್ಯ ಖಾತಾ ಬುದ್ಧಿಮತ್ತೆ ವಿಜುವಲ್ ಸ್ಪೇಷಿಯಲ್ ಇಂಟೆಲಿಜೆನ್ಸ್, ಶಾರೀರಿಕ ಚಲನಾ ಬುದ್ಧಿಮತ್ತೆ ಬಾಡಿಲಿ ಕೈನೆಟಿಕ್ ಇಂಟೆಲಿಜೆನ್ಸ್, ಸಂಗೀತ ಬುದ್ಧಿಮತ್ತೆ ಮ್ಯೂಸಿಕಲ್ ಇಂಟೆಲಿಜೆನ್ಸ್, ಅಂತರ್ವ್ಯಕ್ತಿತ್ವ ಬುದ್ಧಿಮತ್ತೆ ಇಂಟರ್ಪರ್ಸನಲ್ ಇಂಟೆಲಿಜೆನ್ಸ್, ಒಳಾಂಗಣ ವ್ಯಕ್ತಿತ್ವ ಬುದ್ಧಿಮತ್ತೆ ಇಂಟ್ರಾಪರ್ಸನಲ್. ನೋಡಿ, ಇದು ಇಂಟರ್ ಪರ್ಸನಲ್, ನಂತರ ಇಂಟ್ರಾಪರ್ಸನಲ್. ಇಂಟರ್ ಅಂದರೆ ಅಂತರ, ಇಂಟ್ರಾ ಅಂದರೆ ಒಳಾಂಗಣ, ಇಂಟ್ರಾಪರ್ಸನಲ್ ಇಂಟೆಲಿಜೆನ್ಸ್. ನಂತರ ಪ್ರಕೃತಿ ಪರಿಚಯ ಬುದ್ಧಿಮತ್ತೆ ನ್ಯಾಚುರಲಿಸ್ಟಿಕ್ ಇಂಟೆಲಿಜೆನ್ಸ್. ಇಷ್ಟು ಇವು ನೋಡಿ ಎಂಟು ಅಂಶಗಳು ಬರ್ತವೆ. ಈ ಎಂಟು ಅಂಶಗಳನ್ನು ಹಾರ್ವರ್ಡ್ ಗಾರ್ಡ್ನರ್ ಬುದ್ಧಿಮತ್ತೆ ಹಲವು ಮಾದರಿಗಳು ಅಂತ ಕರಿತೀವಿ ನಾವು. ಭಾಷಾ ಬುದ್ಧಿಮತ್ತೆ, ಗಣಿತೀಯ ತಾರ್ಕಿಕ ಬುದ್ಧಿಮತ್ತೆ, ದೃಶ್ಯ ಖಾತಾ ಬುದ್ಧಿಮತ್ತೆ, ಶಾರೀರಿಕ ಚಾಲನಾ ಬುದ್ಧಿಮತ್ತೆ, ಸಂಗೀತ ಬುದ್ಧಿಮತ್ತೆ, ಅಂತರ್ವ್ಯಕ್ತಿತ್ವ ಬುದ್ಧಿಮತ್ತೆ, ಒಳಾಂಗಣ ವ್ಯಕ್ತಿತ್ವ ಬುದ್ಧಿಮತ್ತೆ, ಪ್ರಕೃತಿ ಪರಿಚಯ ಬುದ್ಧಿಮತ್ತೆ. ಸ್ವಲ್ಪ ಸ್ಪೀಡಾಗಿ ಹೇಳ್ತೇನೆ, ಗಮನ ಇಟ್ಟು ಓದಿ. ನಿಮಗೆ ಬೇಕಾದರೆ ವಿಡಿಯೋವನ್ನು ಸ್ಟಾಪ್ ಮಾಡಿ ನೋಟ್ ಮಾಡ್ಕೊಳ್ತಾ ಹೋಗಿ. ಮನೋವಿಜ್ಞಾನ ಯಾವ ಪ್ರಕಾರದ ವಿಜ್ಞಾನ? ನೈಸರ್ಗಿಕ ವಿಜ್ಞಾನ, ಶಿಷ್ಟ ವಿಜ್ಞಾನ, ಸಾಮಾಜಿಕ ವಿಜ್ಞಾನ, ಗಣಿತಶಾಸ್ತ್ರ. ಇದೊಂದು ಸಾಮಾಜಿಕ ವಿಜ್ಞಾನ. ಯಾಕೆಂದರೆ ಮನೋವಿಜ್ಞಾನ ಮಾನವನ ಚಿಂತನೆ, ಮಾನವ ಎಲ್ಲಿರ್ತಾನೆ? ಸಮಾಜದಲ್ಲಿರ್ತಾನೆ. ಅವನ ಭಾವನೆ ಮತ್ತು ವರ್ತನೆಗಳನ್ನು ಅಧ್ಯಯನ ಮಾಡ್ತದೆ. ಇದನ್ನು ಸಾಮಾಜಿಕ ವಿಜ್ಞಾನ ಅಂತ ಪರಿಗಣಿಸಲಾಗ್ತದೆ. ನಂತರ ಶೈಕ್ಷಣಿಕ ಮನೋವಿಜ್ಞಾನ ಪ್ರಾಥಮಿಕವಾಗಿ ಯಾವ ಅಂಶಗಳನ್ನು ಒಳಗೊಂಡಿದೆ? ನೋಡಿ, ಪಠ್ಯಕ್ರಮ ಮತ್ತು ಶಿಕ್ಷಣ ನೀತಿ, ವಿದ್ಯಾರ್ಥಿಗಳ ಕಲಿಕೆ ಮತ್ತು ಬೆಳವಣಿಗೆ, ಶಾಲಾ ಆಡಳಿತ, ಪರೀಕ್ಷಾ ಮಾದರಿಗಳು. ಉತ್ತರ ವಿದ್ಯಾರ್ಥಿಗಳ ಕಲಿಕೆ ಮತ್ತು ಬೆಳವಣಿಗೆ. ಶೈಕ್ಷಣಿಕ ಮನೋವಿಜ್ಞಾನ ಅಂದ್ರೇ ವಿದ್ಯಾರ್ಥಿಗಳ ಕಲಿಕೆ ಮತ್ತು ಬೆಳವಣಿಗೆಯನ್ನು ಕುರಿತು ಅಧ್ಯಯನ ಮಾಡ್ತಕ್ಕಂಥದ್ದು. ಶೈಕ್ಷಣಿಕ ಮನೋವಿಜ್ಞಾನ ವಿದ್ಯಾರ್ಥಿಗಳ ಕಲಿಕೆಯ ವಿಧಾನಗಳು, ಅವರ ಬುದ್ಧಿಮತ್ತೆ, ಭಾವನಾತ್ಮಕ ಬೆಳವಣಿಗೆ ಮತ್ತು ಪ್ರೇರಣೆ ಇತ್ಯಾದಿಗಳನ್ನು ಅಧ್ಯಯನ ಮಾಡ್ತದೆ. ಮುಂದಿನ ಪ್ರಶ್ನೆ, ಮಕ್ಕಳ ಮಾನಸಿಕ ಬೆಳವಣಿಗೆ ಹೇಗೆ ನಿರ್ಧಾರವಾಗುತ್ತದೆ? ಅವರ ಬುದ್ಧಿಮಟ್ಟದ ಮೇಲೆ ಮಾತ್ರ, ಅವರ ಸಾಮಾಜಿಕ ಸಂಸ್ಕೃತಿಯ ಮೇಲೆ, ಅವರ ಪೋಷಣೆ, ಅನುಭವ ಮತ್ತು ಪರಿಸರದ ಮೇಲೆ, ಶಿಶ್ ಅವರ ಶಿಷ್ಟಾಚಾರದ ಅಧ್ಯಯನದ ಮೇಲೆ. ಮಕ್ಕಳ ಮಾನಸಿಕ ಬೆಳವಣಿಗೆ ಹೇಗೆ ನಿರ್ಧಾರವಾಗ್ತದೆ ಅಂದರೆ ಉತ್ತರ ಅವರ ಪೋಷಣೆ, ಅನುಭವ ಮತ್ತು ಪರಿಸರದ ಮೇಲೆ. ನೋಡಿ ವಿವರಣೆ, ಮಕ್ಕಳ ಮಾನಸಿಕ ಬೆಳವಣಿಗೆ ಅವರ ಪೋಷಣೆ, ಮಕ್ಕಳು ದೈಹಿಕವಾಗಿ ಮಾನಸಿಕವಾಗಿ ಸರಿಯಾಗಿ ಪೋಷಣೆ ಆಗಿಲ್ಲ ಅಂತ ಅಂದರೆ ಅಥವಾ ಅವರ ಸುತ್ತಮುತ್ತಲ ಪರಿಸರ ಸರಿ ಇಲ್ಲ ಅಂತಂದರೆ, ಅಥವಾ ಅವರ ವ್ಯಕ್ತಿಗತ ಅನುಭವಗಳು ಸರಿ ಇಲ್ಲ ಅಂತಂದರೆ ಅವರ ಒಂದು ಮಾನಸಿಕ ಬೆಳವಣಿಗೆ ಸರಿ ಇರಲ್ಲ ಅಂತ ಅರ್ಥ. ಅದಕ್ಕಾಗಿ ನಾವು ಅವರಿಗೆ ಪೂರಕ ವಾತಾವರಣವನ್ನು ಕೊಡಬೇಕು, ಅವರ ಪೋಷಣೆಯನ್ನು ಚೆನ್ನಾಗಿ ಮಾಡಬೇಕು. ನೋಡಿ, ಹಸಿದಂಥ ಹೊಟ್ಟೆಗೆ ನಾವು ಪಾಠ ಮಾಡಿದರೆ ಅವ್ರಿಗೆ ತಲೆಗೆ ಹೋಗಲ್ಲ. ಅಂದರೆ ಪೋಷಣೆ ಪೋಷಣೆಯನ್ನು ಚೆನ್ನಾಗಿ ಮಾಡಬೇಕು. ದೈಹಿಕವಾಗಿ ಮಾನಸಿಕವಾಗಿ ಉತ್ತಮವಾಗಿ ಪೋಷಿತರಾಗಿರಬೇಕು, ಅನುಭವ ಇರಬೇಕು ಮತ್ತು ಪರಿಸರದ ಮೇಲೆ ತುಂಬ ಒಂದು ವ್ಯಕ್ತಿಗತವಾದ ಅನುಭವಗಳ ಸಮೂಹ ಪರಿಣಾಮದಿಂದ ಇದು ನಿರ್ಧಾರವಾಗ್ತದೆ. ಪಿಯಾಜೆ ಅವರ ಪ್ರಕಾರ ಮಕ್ಕಳ ಬುದ್ಧಿಮತ್ತೆಯ ಬೆಳವಣಿಗೆಯ ಹಂತಗಳು ಯಾವುವು ಅಥವಾ ಎಷ್ಟು ನೋಡೋಣ. ಇವು ನಾಲ್ಕು ಹಂತಗಳು ಯಾವ ಪಿಯಾ ಜಾನ್ ಪಿಯಾಜೆ ಅವರ ಪ್ರಕಾರ ಮಕ್ಕಳ ಬುದ್ಧಿಮತ್ತೆಯ ಬೆಳವಣಿಗೆ ಹಂತಗಳು ನಾಲ್ಕು. ಹಿಂದೆ ತಿಳ್ಕೊಂಡು ಸಂವೇದನಾಗತಿಯ ಹಂತ, ಪೂರ್ವ ಸಂವಹನ ಹಂತ, ಸಂಗ್ರಹಾತ್ಮಕ ಚಿಂತನೆ ಹಂತ, ಹೆಬ್ರಾಸ್ಟಿಕ್ ಚಿಂತನೆಯ ಹಂತ. ಇದನ್ನು ಹೆಚ್ಚಾಗಿ ಹೇಳಲ್ಲ, ಯಾಕಂದರೆ ಇದು ರಿಪೀಟೆಡ್ ಕ್ವಶನ್ನು ಮತ್ತೆ ಬಂದಿದೆ. ಸೊ ಹಾಗಾಗಿ ಮುಂದಕ್ಕೆ ಹೋಗೋಣ. ಮಕ್ಕಳು ತಮ್ಮ ಪರಿಸರವನ್ನು ನೋಡುತ್ತಾ ಕಲಿಯುತ್ತಾರೆ ಎಂಬ ಸಿದ್ಧಾಂತವನ್ನು ಯಾರು ನೀಡಿದರು? ಸ್ಕಿನ್ನರ್, ಬಾಂಡೂರಾ, ಪಿಯಾಜೆ, ವಿಗೋಟ್ಸ್ಕಿ. ಮಕ್ಕಳು ತಮ್ಮ ಪರಿಸರವನ್ನು ನೋಡುತ್ತಾ ಕಲಿಯುತ್ತಾರೆ ಎಂಬ ಸಿದ್ಧಾಂತವನ್ನು ಯಾರು ನೀಡಿದರು ನೋಡೋಣ. ತರ ಬಾಂಡೂರ. ವಿವರಣೆ: ಬಾಂಡೂರ ಅವರ ಸಾಮಾಜಿಕ ಕಲಿಕೆ ಸಿದ್ಧಾಂತ ಸೋಷಿಯಲ್ ಲರ್ನಿಂಗ್ ಥಿಯರಿ ಪ್ರಕಾರ ಮಕ್ಕಳು ಇತರರನ್ನು ಅನುಕರಿಸುತ್ತಾ ಕಲಿಯುತ್ತಾರೆ. ಇದನ್ನು ಅನುವೃತ್ತಿಯ ಮೂಲಕ ಕಲಿಕೆ ಅಬ್ಸರ್ವೇಷನಲ್ ಲರ್ನಿಂಗ್ ಅಂತ ಕರೀತಾರೆ. ಶಿಕ್ಷಕರು ವಿದ್ಯಾರ್ಥಿಗಳನ್ನು ಪ್ರೇರೇಪಿಸಲು ಯಾವ ಅಂಶವನ್ನು ಬಳಸಬಹುದು? ಶಿಕ್ಷೆಯ ಬಳಕೆ. ನೋಡಿ, ಶಿಕ್ಷಕರು ವಿದ್ಯಾರ್ಥಿಗಳನ್ನು ಪ್ರೇರೇಪಿಸಲು ಯಾವ ಅಂಶ ಬಳಸ್ಬೋದು? ಶಿಕ್ಷೆಯ ಬಳಕೆ, ಬಹುಮಾನಗಳು ಮತ್ತು ಮೆಚ್ಚುಗೆ, ಕಠಿಣ ನಿಯಮಗಳು, ಪರೀಕ್ಷಾ ಒತ್ತಡ. ಬಹುಮಾನಗಳು ಮತ್ತು ಮೆಚ್ಚುಗೆ. ವಿದ್ಯಾರ್ಥಿಗಳಿಗೆ ಉತ್ತೇಜನ ನೀಡಲು ಬಹುಮಾನಗಳು ಮತ್ತು ಮೆಚ್ಚುಗೆಗಳು ಸಕಾರಾತ್ಮಕ ಚಟುವಟಿಕೆಗಳಾಗಿರ್ತವೆ ಮತ್ತು ಅತ್ಯುತ್ತಮ ರೀತಿಯ ಪ್ರೇರಣಾ ವಿಧಾನ. ನಾವು ಉತ್ತಮವಾಗಿ ಪರ್ಫಾರ್ಮೆನ್ಸನ್ನು ಮಾಡಿದಾಗ ವೆರಿ ಗುಡ್ ಗಾಡ್ ಅಂತ ಹೇಳ್ಬೋದು, ಒಂದು ಪೆನ್ನು ನೋಟ್ಬುಕ್ಕನ್ನು ಕೊಡ್ಬೋದು, ಚಿಕ್ಕ ಪುಟ್ಟ ಯಾವುದೇ ಬಹುಮಾನಗಳಾಗಿರ್ಬೋದು ಅಥವಾ ಮೆಚ್ಚುಗೆಯ ಮಾತುಗಳಾಗಿರ್ಬೋದು, ಇವು ವಿದ್ಯಾರ್ಥಿಗಳಿಗೆ ಉತ್ತೇಜನ ನೀಡ್ತವೆ. ನಂತರದ ಪ್ರಶ್ನೆ, zone of proximal development Z P D ಎಂಬ ಪರಿಕಲ್ಪನೆಯನ್ನು ಯಾರು ಪ್ರ ಪ್ರಸ್ತಾಪಿಸಿದರು? ವಿಗೋಟ್ಸ್ಕಿ, ಪಾವ್ಲೋ, ಥಾರ್ನ್ಡೈಕ್, ಫ್ರಾಯ್ಡ್. ವಿಗೋಟ್ಸ್ಕಿ. ಈ ಲೇವ್ ವಿಗೋಟ್ಸ್ಕಿ ಅವರ ಪ್ರಕಾರ ಝಡ್ ಪಿ ಡಿ ಎಂದರೆ ವಿದ್ಯಾರ್ಥಿ ತಮ್ಮ ಸ್ವಂತ ಪ್ರಯತ್ನದಿಂದ ಕಲಿಯಬಹುದಾದಂಥ ಒಂದು ಮಟ್ಟ, ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್, ಮತ್ತು ಅಥವಾ ಗುರುಗಳ ಸಹಪಾಠಿಗಳಿಂದ ನೆರವಿನಿಂದ ಕಲಿಯಬಹುದಾದಂಥ ನಡುವಿನ ಅಂತರ ಅಂತ ಹೇಳಿದ್ವಿ. ಈ ಮಾನಸಿಕ ಬೆಳವಣಿಗೆಯಲ್ಲಿ ಪ್ರೇರಣೆಯ ಪಾತ್ರ ಯಾವುದು? ಅದು ವಿದ್ಯಾರ್ಥಿಗಳ ಕಲಿಕೆಯನ್ನು ಉತ್ತೇಜಿಸುತ್ತದೆ, ಅದು ಕೇವಲ ಸ್ಪರ್ಧಾತ್ಮಕ ಮನೋಭಾವವನ್ನು ಬೆಳೆಸ್ತದೆ, ಅದು ಬೋಧನೆಯ ಕಾರ್ಯವಿಧಾನವನ್ನು ನಿರ್ಧರಿಸುತ್ತದೆ, ಅದು ಮಿತಿಯಾಗಿದೆಯೇ ಎಂಬುದನ್ನು ನಿರ್ಧರಿಸುತ್ತದೆ. ಉತ್ತರ, ಅದು ವಿದ್ಯಾರ್ಥಿಗಳ ಕಲಿಕೆಯನ್ನು ಉತ್ತೇಜಿಸುತ್ತದೆ. ಅಂದರೆ ಮಾನಸಿಕ ಬೆಳವಣಿಗೆಯಲ್ಲಿ ಪ್ರೇರಣೆಯ ಪಾತ್ರ ಯಾವುದು? ವಿದ್ಯಾರ್ಥಿಗಳ ಕಲಿಕೆಯನ್ನು ಉತ್ತೇಜಿಸೋದು.
ಪ್ರೇರಣೆ, ಮೋಟಿವೇಶನ್ ಎಂಬುದು ವಿದ್ಯಾರ್ಥಿಗಳಲ್ಲಿ ಕಲಿಕೆಯು ನಿರಂತರವಾಗಿರಲು ಮತ್ತು ಅವರ ಆಸಕ್ತಿ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಶಿಕ್ಷಕರಾದರೂ ಅವ್ರನ್ನ ಮೋಟಿವೇಟ್ ಮಾಡಬೇಕು, ಪ್ರೇರೇಪಿಸಬೇಕು, ಬಹುಮಾನಗಳನ್ನು ನಡೆಸಬೇಕು, ಮೆಚ್ಚುಗೆಯ ಮಾತುಗಳನ್ನು ಆಡಬೇಕು. ಈ ರೀತಿಯಾಗಿ ಮೋಟಿವೇಟ್ ಮಾಡ್ತಾ ಇದ್ದರೆ ಅದು ವಿದ್ಯಾರ್ಥಿಗಳಲ್ಲಿ ಕಲಿಕೆ ನಿರಂತರವಾಗಿರಲು ಮತ್ತು ಅವರಲ್ಲಿ ಆಸಕ್ತಿ ಹೆಚ್ಚಿಸಲು ಸಹಾಯ ಮಾಡ್ತದೆ. ಶಿಕ್ಷಕರಿಗೆ ಶೈಕ್ಷಣಿಕ ಮನೋವಿಜ್ಞಾನದ ಜ್ಞಾನ ಏಕೆ ಮುಖ್ಯ? ವಿದ್ಯಾರ್ಥಿಗಳಿಗೆ ಗಟ್ಟಿಯಾದ ನಿಯಮಗಳನ್ನು ನಿರ್ಧರಿಸಲು, ಶಿಷ್ಟಾಚಾರದ ಕಡ್ಡಾಯ ಮಾಡಲು, ವಿದ್ಯಾರ್ಥಿಗಳ ಕಲಿಕೆಯ ಶೈಲಿಯನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಉತ್ತಮ ಬೋಧನೆ ನೀಡಲು ಅಥವಾ ಕಠಿಣ ಪರೀಕ್ಷಾ ವಿಧಾನಗಳನ್ನು ರೂಪಿಸಲು. ಉತ್ತರ ನೋಡೋಣ. ವಿದ್ಯಾರ್ಥಿಗಳ ಕಲಿಕೆಯ ಶೈಲಿಯನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಉತ್ತಮ ಬೋಧನೆ ನೀಡಲು ಶೈಕ್ಷಣಿಕ ಮನೋವಿಜ್ಞಾನ ಶಿಕ್ಷಕರಿಗೆ ವಿದ್ಯಾರ್ಥಿಗಳು ತನ್ನ ವಿದ್ಯಾರ್ಥಿಗಳ ಕಲಿಕೆ ಪ್ರಕ್ರಿಯೆಯನ್ನು ಅರ್ಥ ಮಾಡ್ಕೋಬೇಕು ಫಸ್ಟು. ಮಾಡ್ ಅರ್ಥ ಮಾಡಲಿಕ್ಕೆ ಈ ಶೈಕ್ಷಣಿಕ ಮನೋವಿಜ್ಞಾನ ಸಹಾಯ ಮಾಡ್ತದೆ. ಇದರಿಂದ ಅವರು ಉತ್ತಮ ಬೋಧನಾ ವಿಧಾನಗಳನ್ನು ಬಳಸ್ಬೋದಾಗಿದೆ. ಅಭ್ಯಾಸ ಮತ್ತು ಪುನರಾವೃತ್ತಿ ಎಂಬ ಕಲಿಕೆ ಸಿದ್ಧಾಂತವನ್ನು ಯಾರು ಪ್ರಸ್ತಾಪಿಸ್ತಾರೆ? ಥಾರ್ನ್ಡೈಕ್, ಪಿಯಾಜೆ, ಬಾಂಡೂರಾ, ಫ್ರಾಯ್ಡ್. ಈ ಥಾರ್ನ್ಡೈಕ್ ಅವರು ಸಂಪರ್ಕ ಸಿದ್ಧಾಂತ, ಕನೆಕ್ಷನಿಸಮ್ ಥಿಯರಿ ಪ್ರಕಾರ ಅಭ್ಯಾಸ ಮತ್ತು ಪುನರಾವೃತ್ತಿ, ಪ್ರಾಕ್ಟೀಸ್ ಆ್ಯಂಡ್ ರಿಪಿಟೇಷನ್ ಕಲಿಕೆಯಲ್ಲಿ ಪ್ರಮುಖ ಪಾತ್ರ ವಹಿಸ್ತದೆ ಅಂತ ಹೇಳ್ತಾರೆ. ಇಷ್ಟು ಇವತ್ತಿನ ತರಗತಿಯಲ್ಲಿ ಈ ಒಂದು ಶೈಕ್ಷಣಿಕ ಮನೋವಿಜ್ಞಾನವನ್ನು ಕುರಿತು ನಾವು ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳ್ಕೊಂಡಿದ್ದೇವೆ. ಈ ಒಂದು ಪಿ ಡಿ ಎಫ್ ಬೇಕು ಅಂತ ಅಂದರೆ ನನ್ನ ನಂಬರ್ ಅದಂದರೆ double nine eight zero nine three zero eight seven ಜೀರೋಗೆ ಕಾಲ್ ಮಾಡಿ. ಇಂಗ್ಲೀಷ್ ನೋಟ್ಸ್ನ ಪಿ ಡಿ ಎಫ್, ಶೈಕ್ಷಣಿಕ ಮನೋವಿಜ್ಞಾನದ ಪಿ ಡಿ ಎಫ್ ಹಾಗೂ ಸಮಾಜ ವಿಜ್ಞಾನದ P D F, G P S T ಆರ್ಗೆ ಯಾವುದೇ ರೀತಿಯ ಒಂದು ಪಿ ಡಿ ಎಫ್ ನೋಟ್ಸ್ ಬೇಕಿದ್ದರೆ double nine eight zero nine three zero eight seven ಜೀರೋಗೆ ಸಂಪರ್ಕಿಸಿ. ಧನ್ಯವಾದಗಳು.